ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ Facebook ಒಂದು Facebook ಪೇಜ್ ಅನ್ನು ಕ್ರಿಯೇಟ್ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೇನೆ ಬನ್ನಿ. ಯಾಕಂದ್ರೆ ಇಷ್ಟು ದಿನ Facebook ದಲ್ಲಿ ಹಣ ಗಳಿಸೋದು ತುಂಬಾ ಕಷ್ಟವಾಗಿತ್ತು, ಬಟ್ ಈಗ ತುಂಬಾ ಈಸಿಯಾಗಿ ನೀವು ಹಣವನ್ನು ಗಳಿಸಬಹುದು. ಹಾಗಾದ್ರೆ ನೀವು Facebook ದಲ್ಲಿ ಹಣ ಗಳಿಸಬೇಕು ಅಂದ್ರೆ Facebook ಪೇಜ್ ಅನ್ನು ಓಪನ್ ಮಾಡೋದು, ಕ್ರಿಯೇಟ್ ಮಾಡೋದು ಹೇಗೆ ಅನ್ನೋದು ನೀವು ಕೇಳ್ಕೊಳ್ಬೇಕಾಗತ್ತೆ, ತಿಳ್ಕೊಳ್ಬೇಕಾಗತ್ತೆ. ನಾನು ಹೇಳಿದ ರೀತಿಯಲ್ಲೇ ನೀವು ಕ್ರಿಯೇಟ್ ಮಾಡಿಕೊಂಡು, ನೀವು ನಾ ಹೇಳಿದ ರೀತಿಯಲ್ಲಿ ವಿಡಿಯೋಸ್ಗಳನ್ನು ನೀವು ಅಪ್ಲೋಡ್ ಮಾಡ್ತಾ ಇದ್ರೆ, ರೀಲ್ಸ್ಗಳನ್ನು ಮಾಡ್ತಾ ಇದ್ರೆ ಈಸಿಯಾಗಿ ನೀವು Facebook ದಲ್ಲಿ ಲಕ್ಷ ಲಕ್ಷ ಗಟ್ಟಲೆ ಹಣವನ್ನು ಗಳಿಸಬಹುದು. ಬನ್ನಿ, ಹಾಗಾದ್ರೆ ನೀವು ಸೋಷಿಯಲ್ ಪ್ಲಾಟ್ಫಾರ್ಮ್ ದಲ್ಲಿ ಕೆಲಸ ಮಾಡುವಂತಹ ಉತ್ಸಾಹದಲ್ಲಿದ್ರೆ ಈಗಲೇ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈಗಲೇ ಬನ್ನಿ, ನನ್ನ ಒಂದು ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗೋಣ ಬನ್ನಿ. ನೀವು ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗುವುದಾದ್ರೆ ಇಲ್ಲಿ Facebook ಎಂಬ ಒಂದು ಆ್ಯಪ್ ಇರುತ್ತೆ, ನಿಮ್ಮ ಮೊಬೈಲ್ ಅಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡಿರ್ಬೇಕು. ಆ Facebook ಓಪನ್ ಅನ್ನು ಮಾಡೋಣ. ಮಾಡಿದ್ಮೇಲೆ ಈ ರೀತಿ ಡಿಸ್ಪ್ಲೇ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಲೆಫ್ಟ್ ಸೈಡ್ ಅಲ್ಲಿ ಮೂರು ರೀತಿಯ ಒಂದು ಲೈನ್ ಸಿಗುತ್ತೆ. ಆ ಲೈನ್ ಮೇಲೆ ಏನ್ ಮಾಡಿ ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡಿದ್ಮೇಲೆ ಆಲ್ರೆಡಿ ನಾನು ನನ್ನ Facebook ಐಡಿಗೆ ಏನಿದೆ ಎರಡು ಪೇಜ್ಗಳನ್ನು ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದೇನೆ ಆಲ್ರೆಡಿ.
ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ.
ಬಟ್ ನಮಗೆ ಇವಾಗ ಹೊಸದಾಗಿ ಕ್ರಿಯೇಟ್ ಮಾಡ್ಕೊಳ್ಬೇಕು ಪೇಜ್ ಅನ್ನು.
ನಮಗೆ ಇವಾಗ ಹೊಸದಾಗಿ ಕ್ರಿಯೇಟ್ ಮಾಡ್ಕೊಳ್ಬೇಕು ಪೇಜ್.
ಹಾಗಾದ್ರೆ ಸಿ ಮೋರ್ ಅಂತ ಕೆಳಗಡೆ ಒಂದು ಆಪ್ಷನ್ ಇದೆ, ಅಲ್ಲಿ ಏನ್ ಮಾಡ್ಕೊಳ್ಬೇಕು, ನೀವು ಕ್ಲಿಕ್ ಮಾಡಿ.
ಹಾಗಾದ್ರೆ ಸಿ ಅಂತ ಕೆಳಗಡೆ ಒಂದು ಆಪ್ಷನ್ ಇದೆ, ಅಲ್ಲಿ ಏನು ಮಾಡ್ಕೊಳ್ಬೇಕು, ಕ್ಲಿಕ್ ಮಾಡಿದ ಮೇಲೆ ಪೇಜ್ ಅನ್ನೋ ಆಪ್ಷನ್ ಬರುತ್ತೆ.
ಕ್ಲಿಕ್ ಮಾಡಿದ್ಮೇಲೆ ಪೇಜ್ ಅನ್ನೋ ಆಪ್ಷನ್ ಬರುತ್ತೆ. ಇಲ್ಲಿ ನೋಡಿ, ಪೇಜ್ PAGES pages, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು.
ಇಲ್ಲಿ ನೋಡಿ, page PAGES page, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು.
ಯಾಕಂದ್ರೆ ಹೊಸದಾಗಿ ನಾವು ಕ್ರಿಯೇಟ್ ಮಾಡೋದು.
ಯಾಕಂದ್ರೆ ಹೊಸದಾಗಿ ನಾವು ಕ್ರಿಯೇಟ್ ಮಾಡೋದು.
ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಾಲ್ಕು ಆಪ್ಷನ್ಸ್ ಬರುತ್ತೆ, create and discover and invites and linked page ಅಂತ ಬರುತ್ತೆ.
ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಾಲ್ಕು ಆಪ್ಷನ್ಸ್ ಬರುತ್ತೆ, create and discover and invites and linked page ಅಂತ ಬರುತ್ತೆ.
ನಾವು ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಬೇಕು.
ನಾವು ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಬೇಕು.
ಕ್ರಿಯೇಟ್ ಮೇಲೆ ಕ್ರಿಯೇಟ್ ಕ್ಲಿಕ್ ಮಾಡಿದ ತಕ್ಷಣ ಎರಡು ಆಪ್ಷನ್ ಬರುತ್ತೆ ನಮಗೆ, ಒಂದು ಪರ್ಸನಲ್ ಮತ್ತೆ ಒಂದು ಪ್ರೊಫೆಷನಲ್.
ಕ್ರಿಯೇಟ್ ಮೇಲೆ ಲಿಂಕ್ ಕ್ರಿಯೇಟ್ ಮಾಡಿ ಕ್ಲಿಕ್ ಮಾಡಿದ ತಕ್ಷಣ ಎರಡು ಆಪ್ಷನ್ ಬರುತ್ತೆ ನಮಗೆ, ಒಂದು ಪರ್ಸನಲ್ ಮತ್ತೆ ಒಂದು ಪ್ರೊಫೆಷನಲ್.
ಪರ್ಸನಲ್ ಅಂದ್ರೆ ಏನಪ್ಪಾ ಅಂದ್ರೆ ನಮ್ಮ ವೈಯಕ್ತಿಕವಾಗಿ ಮಾಡುವಂಥದ್ದು.
ಪರ್ಸನಲ್ ಅಂದ್ರೆ ಏನಪ್ಪಾ ಅಂದ್ರೆ ನಮ್ಮ ವೈಯಕ್ತಿಕವಾಗಿ ಮಾಡುವಂಥದ್ದು.
ಪ್ರೊಫೆಷನಲ್ ಅಂದ್ರೆ ನಾವು ದುಡ್ಡು ಅರ್ನ್ ಮಾಡ್ಕೋದಕ್ಕೆ, ಬೇರೆ ಬೇರೆ ಬಿಸ್ನೆಸ್ಗೆ ಆಗ್ಲಿ ಬೇರೆ ಬೇರೆ ಪ್ರೊಫೆಷನಲ್ಗೆ ನಾವು ಪೇಜ್ ಅನ್ನು ಕ್ರಿಯೇಟ್ ಮಾಡುವಂಥದ್ದು.
ಪ್ರೊಫೆಷನಲ್ ಅಂದ್ರೆ ನಾವು ದುಡ್ಡು ಅರ್ನ್ ಮಾಡ್ಕೋದಕ್ಕೆ, ಬೇರೆ ಬೇರೆ ಬಿಸ್ನೆಸ್ಗೆ ಆಗಲಿ ಬೇರೆ ಬೇರೆ ಪ್ರೊಫೆಷನಲ್ಗೆ ನಾವು ಪೇಜನ್ನು ಕ್ರಿಯೇಟ್ ಮಾಡುವಂಥದ್ದು.
ಪೇಜ್ ಪ್ರೊಫೆಷನಲ್ ಕ್ಲಿಕ್ ಮಾಡಿ ನೆಕ್ಸ್ಟ್ ಅಂತ ಕೊಡ್ಬೇಕು.
ಪೇಜ್ ಪ್ರೊಫೆಷನಲ್ ಕ್ಲಿಕ್ ಮಾಡಿ ನೆಕ್ಸ್ಟ್ ಅಂತ ಕೊಡಬೇಕು.
ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಇಲ್ಲಿ ಪೇಜ್ ನೇಮ್ ಅಂತ ಕೇಳ್ತದೆ.
ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಇಲ್ಲಿ ಪೇಜ್ ನೇಮ್ ಅಂತ ಕೇಳ್ತದೆ.
ಪೇಜ್ ನೇಮ್ ಏನ್ ಕೊಡ್ತೀರಾ, ಚೆನ್ನಾಗಿರೋ ಕೊಡ್ಬೇಕು.
ಪೇಜ್ ನೇಮ್ ಏನು ಕೊಡ್ತೀರಾ, ಚೆನ್ನಾಗಿರೋ ಕೊಡ್ಬೇಕು.
ನಿಮ್ಮ ಹೆಸರನ್ನೇ ನೀವು ಕೊಟ್ರೆ ನಿಮ್ಮ ಹೆಸರ ಮೇಲೆ ನಿಮ್ಮ ತೊಂದರೆ ಇಲ್ಲ, ಚೆನ್ನಾಗಿ ಓಡ್ತದೆ.
ನಿಮ್ಮ ಹೆಸರನ್ನೇ ನೀವು ಕೊಟ್ಟರೆ ನಿಮ್ಮ ಹೆಸರ ಮೇಲೆ ನಿಮ್ಮ ತೊಂದರೆ ಇಲ್ಲ, ಚೆನ್ನಾಗಿ ಓಡ್ತದೆ.
ಏನ್ ಮಾಡ್ಬೇಕು, ನಾನು ನನ್ನ ಒಂದು ಎಜುಕೇಶನ್ ಲೆವೆಲ್ ಅಲ್ಲಿ ನಾನು ಪೇಜ್ ಅನ್ನು ಕ್ರಿಯೇಟ್ ಮಾಡ್ತಿದ್ದೇನೆ.
ಏನು ಮಾಡಬೇಕು, ನಾನು ನನ್ನ ಒಂದು ಎಜುಕೇಷನ್ ಲೆವೆಲಲ್ಲಿ ನಾನು ಪೇಜನ್ನು ಕ್ರಿಯೇಟ್ ಮಾಡ್ತಿದ್ದೇನೆ.
ರವಿ
ರವಿ
ಟೀಚ್ ಅಂತ ಹೇಳ್ತೇನೆ ನಾನು, ಓಕೆನಾ?
ಟೀಚ್ ಅಂತ ಹೇಳ್ತೇನೆ ನಾನು, ಓಕೆನಾ?
ರವಿ ಟೀಚ್,
ರವಿ ಟೀಚ್,
ಇಲ್ಲಾಂದ್ರೆ RK teach ಅಂತಾನು ಕೂಡ ನಾನು ಹೇಳ್ತೇನೆ.
ಇಲ್ಲಾಂದ್ರೆ RK teach ಅಂತಾನು ಕೂಡ ನಾನು ಹೇಳ್ತೇನೆ.
ಯಾಕಂದ್ರೆ ರವಿ ಕುಮಾರ್ RK teach ಅಂತ ಹೇಳ್ತೇನೆ, ಓಕೆನಾ?
ಯಾಕಂದ್ರೆ ರವಿಕುಮಾರ್ RK teach ಅಂತ ಹೇಳ್ತೇನೆ, ಓಕೆನಾ?
ನಾನು ಒಂದು ಹೆಸರನ್ನು ಕೊಟ್ಟಿದ್ದೇನೆ.
ನಾನು ಒಂದು ಹೆಸರನ್ನು ಕೊಟ್ಟಿದ್ದೇನೆ.
ಇಷ್ಟು RK teach ಅಂತ ಕೊಟ್ಟು ನೆಕ್ಸ್ಟ್ ಅಂತ ಕೊಡ್ಬೇಕು.
ಇಷ್ಟು RK teach ಅಂತ ಕೊಟ್ಟು ನೆಕ್ಸ್ಟ್ ಅಂತ ಕೊಡಬೇಕು.
ಸಿ ಆಲ್ ಆಪ್ಷನ್ಸ್ ಬೇಕಂದ್ರೆ ನೀವು ಬೇಕಾದಂದ್ರೆ ನೋಡ್ಬೋದು, ನೋ ಪ್ರಾಬ್ಲಮ್.
ಸಿ ಆಲ್ ಆಪ್ಷನ್ಸ್ ಬೇಕಂದ್ರೆ ನೀವು ಬೇಕಾದಂದ್ರೆ ನೋಡ್ಬೋದು, ನೋ ಪ್ರಾಬ್ಲಮ್.
ಇವಾಗ RK teach ಅಂತ ಕೊಟ್ಟು ನಿಮ್ಮ ಹೆಸರನ್ನು ಕರೆಕ್ಟಾಗಿ ಯಾವ ಪೇಜ್ ನಿಮ್ಮ ಹೆಸರ ಮೇಲೆ ಇದು ಮಾಡ್ಬೇಕು ಅದನ್ನು ಕೊಡ್ಬೋದು ನೀವು.
ಇವಾಗ RK teach ಅಂತ ಕೊಟ್ಟು ನಿಮ್ಮ ಹೆಸರನ್ನು ಕರೆಕ್ಟಾಗಿ ಯಾವ ಪೇಜ್ ನಿಮ್ಮ ಹೆಸರ ಮೇಲೆ ಇದು ಮಾಡಬೇಕು ಅದನ್ನು ಕೊಡ್ಬೋದು ನೀವು.
ನೆಕ್ಸ್ಟ್ ಅಂತ ಕೊಡ್ಬೇಕು.
ನೆಕ್ಸ್ಟ್ ಅಂತ ಕೊಡಬೇಕು.
ನೆಕ್ಸ್ಟ್ ಅಂತ ಕೊಟ್ಟು ಆಮೇಲೆ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಯಾವ ಕೆಟಗರಿಗೆ ನೀವು ಪೇಜ್ ಅನ್ನು, ನಿಮ್ಮ ಗೇಮ್ಸ್ಗೆ, ಸ್ಪೋರ್ಟ್ಸ್ಗೆ ಪೇಜ್ ಕ್ರಿಯೇಟ್ ಮಾಡೋದಾ, ಅಥವಾ ಎಜುಕೇಶನ್ ಬಗ್ಗೆ ನೀವು ವಿಡಿಯೋಸ್ಗಳನ್ನು ಹಾಕೋದಾ, ಅಥವಾ ತಂತ್ರಜ್ಞಾನಗಳ ಬಗ್ಗೆ, ಅಥವಾ ಫುಡ್ ನೀವು ಅಡಿಗೆ ಕಾರ್ಯಕ್ರಮದ ಅಡಿಗೆಗಳನ್ನು ಮಾಡುವಂಥದ್ದು ವಿಡಿಯೋಸ್ಗಳನ್ನು ಹಾಕುವಂಥದ್ದು, ಅದ್ರ ಮೇಲೆ ಡಿಪೆಂಡ್.
ನೆಕ್ಸ್ಟ್ ಅಂತ ಕೊಟ್ಟು ಆಮೇಲೆ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಯಾವ ಕೆಟಗರಿಗೆ ನೀವು ಪೇಜನ್ನು, ನಿಮ್ಮ ಗೇಮ್ಸಿಗೆ, ಸ್ಪೋರ್ಟ್ಸಿಗೆ ಪೇಜ್ ಕ್ರಿಯೇಟ್ ಮಾಡೋದಾ, ಅಥವಾ ಎಜುಕೇಷನ್ ಬಗ್ಗೆ ನೀವು ವಿಡಿಯೋಸ್ಗಳನ್ನು ಹಾಕೋದಾ, ಅಥವಾ ತಂತ್ರಜ್ಞಾನಗಳ ಬಗ್ಗೆ, ಅಥವಾ ಫುಡ್ ನೀವು ಅಡಿಗೆ ಕಾರ್ಯಕ್ರಮದ ಅಡಿಗೆಗಳನ್ನು ಮಾಡುವಂಥದ್ದು ವಿಡಿಯೋಸ್ಗಳನ್ನು ಹಾಕುವಂಥದ್ದು, ಅದ್ರ ಮೇಲೆ ಡಿಪೆಂಡ್.
ನಾನು ಎಜುಕೇಶನ್ ಬಗ್ಗೆ ಮಾತಾಡ್ತೇನೆ, ಎಜುಕೇಶನ್ ಬಗ್ಗೆ ವಿಡಿಯೋಸ್ಗಳನ್ನು ಮಾಡ್ತೇನೆ.
ನಾನು ಎಜುಕೇಷನ್ ಬಗ್ಗೆ ಮಾತಾಡ್ತೇನೆ, ಎಜುಕೇಷನ್ ಬಗ್ಗೆ ವಿಡಿಯೋಸ್ಗಳನ್ನು ಮಾಡ್ತೇನೆ.
ಅಲ್ಲಿ ಎಜುಕೇಶನ್ ಅಂತ ಇದು ಮಾಡ್ಕೊಳ್ಳಿ.
ಅಲ್ಲಿ ಎಜುಕೇಷನ್ ಅಂತ ಇದು ಮಾಡ್ಕೊಳ್ಳಿ.
ಎಜುಕೇಶನ್ ಅಂತ ಹೊಡ್ಕೊಳ್ತಾ ಅದಕ್ಕೆ ಸಂಬಂಧಪಡುವಂತಹ ಸಂಪೂರ್ಣವಾದಂತಹ ಒಂದು ಹೆಸರುಗಳು ಬರ್ತದೆ, ಕೆಟಗರಿ ಬರ್ತದೆ, ಎಜುಕೇಶನ್ ವೆಬ್ಸೈಟ್ ಅಂತ ಬರುತ್ತೆ, educational consultant, education research centre and education ಇವೆಲ್ಲವೂ ಕೂಡ ಬರ್ತದೆ.
ಎಜುಕೇಷನ್ ಅಂತ ಹೊಡೆದು ಅದಕ್ಕೆ ಸಂಬಂಧಪಡುವಂತಹ ಒಂದು ಹೆಸರುಗಳು ಬರ್ತದೆ, ಕೆಟಗರಿ ಬರ್ತದೆ, ಎಜುಕೇಷನ್ ವೆಬ್ಸೈಟ್ ಅಂತ ಬರುತ್ತೆ, educational consultant, education research centre and education ಇವೆಲ್ಲವೂ ಕೂಡ ಬರ್ತದೆ.
ನಾನು ಎಜುಕೇಶನ್
ನಾನು ಎಜುಕೇಷನ್
ವೆಬ್ಸೈಟ್ ಅಂತ ಹಾಕ್ತೇನೆ, ಓಕೆನಾ?
ವೆಬ್ಸೈಟ್ ಅಂತ ಹಾಕ್ತೇನೆ, ಓಕೆನಾ?
ಎಜುಕೇಶನ್ ವೆಬ್ಸೈಟ್ ಇಷ್ಟು ಸಾಕು.
ಎಜುಕೇಷನ್ ವೆಬ್ಸೈಟ್ ಇಷ್ಟು ಸಾಕು.
ಮತ್ತೆ ಎಜುಕೇಶನ್ ಉಳಿದಿದ್ದದಕ್ಕೆ ಬೇಕಾಗಿರುವಂತ ಟ್ಯಾಗ್ ಇದ್ರೆ ಬೇಕಾದಂಗೆ ಹಾಕ್ಬೋದು ನೀವು.
ಮತ್ತು ಎಜುಕೇಷನ್ ಉಳಿದಿದ್ದದಕ್ಕೆ ಬೇಕಾಗಿರುವಂಥ ಟ್ಯಾಗ್ ಇದ್ದರೆ ಬೇಕಾದಂಗೆ ಹಾಕ್ಬೋದು ನೀವು.
Education website, consultant and education ಎಲ್ಲವೂ ಕೂಡ ಬರುತ್ತೆ ಅದರಲ್ಲಿ, ಓಕೆನಾ?
Education website, consultant and education ಎಲ್ಲವೂ ಕೂಡ ಬರುತ್ತೆ ಅದರಲ್ಲಿ, ಓಕೆನಾ?
ರಿಸರ್ಚ್ ಸೆಂಟರ್ ಎಲ್ಲವೂ ಕೂಡ ಬರ್ತದೆ.
ರಿಸರ್ಚ್ ಸೆಂಟರ್ ಎಲ್ಲವೂ ಕೂಡ ಬರ್ತದೆ.
ನೆಕ್ಸ್ಟ್ ಕ್ರಿಯೇಟ್ ಅಂತ ಹಾಕುವಂಥದ್ದು, ಓಕೆನಾ?
ನೆಕ್ಸ್ಟ್ ಕ್ರಿಯೇಟ್ ಅಂತ ಹಾಕೊಳ್ಳುವಂಥದ್ದು, ಓಕೆನಾ?
ಕ್ರಿಯೇಟ್ ಇಷ್ಟೆಲ್ಲ ಬರ್ದಾದ್ಮೇಲೆ ಕ್ರಿಯೇಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ಮೇಲೆ ಅದು ಜಸ್ಟ್ ಒಂದು 30 ಸೆಕೆಂಡ್ ಅಲ್ಲಿ ನಮ್ಮ ಒಂದು ಪೇಜ್ ಕ್ರಿಯೇಟ್ ಆಗುತ್ತೆ.
ಕ್ರಿಯೇಟ್ ಇಷ್ಟೆಲ್ಲ ಬರ್ದಾದ್ಮೇಲೆ ಕ್ರಿಯೇಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ಮೇಲೆ ಅದು ಜಸ್ಟ್ ಒಂದು 30 ಸೆಕೆಂಡಲ್ಲಿ ನಮ್ಮ ಒಂದು ಪೇಜ್ ಕ್ರಿಯೇಟ್ ಆಗುತ್ತೆ.
ಈ ರೀತಿ ಕ್ರಿಯೇಟ್ ಆಯ್ತು. ಅಲ್ಲಿ ಏನ್ ಬಂತಂದ್ರೆ RK ಟೀಚ್ ಅಂತ ಬಂತು.
ಈ ರೀತಿ ಕ್ರಿಯೇಟ್ ಆಯಿತು. ಅಲ್ಲಿ ಏನು ಬಂತಂದರೆ RK ಟೀಚ್ ಅಂತ ಬಂತು.
ನೀವು ಬೇಕಾದಂಗೆ ಫೋಟೋಸ್ಗಳನ್ನು ಹಾಕುವಂಥದ್ದು.
ನೀವು ಬೇಕಾದಂಗೆ ಫೋಟೋಸ್ಗಳನ್ನು ಹಾಕುವಂಥದ್ದು.
ಇವಾಗ ಅದಕ್ಕೆ ರಿಲೇಟೆಡ್ ಇರುವಂಥದ್ದು, ಎಜುಕೇಶನ್ಗೆ ರಿಲೇಟೆಡ್ ಇರುವಂಥದ್ದು ನೀವು ಫೋಟೋಸ್ಗಳನ್ನು ಹಾಕೋದು.
ಇವಾಗ ಅದಕ್ಕೆ ರಿಲೇಟೆಡ್ ಇರುವಂಥದ್ದು, ಎಜುಕೇಷನ್ಗೆ ರಿಲೇಟೆಡ್ ಇರುವಂಥದ್ದು ನೀವು ಫೋಟೋಸ್ಗಳನ್ನು ಹಾಕೋದು.
ಇವಾಗ ನೋಡಿ, ನಿಮ್ಮ ನೇರವಾಗಿ ಎಲ್ಲಿ ಹೋಗ್ತದೆ ಅದು?
ಇವಾಗ ನೋಡಿ, ನಿಮ್ಮ ನೇರವಾಗಿ ಎಲ್ಲಿ ಹೋಗ್ತದೆ ಅದು?
ಓಕೆ, ನೆಕ್ಸ್ಟ್ ಮ್ಯಾನೇಜ್ಗೆ ಹೋಗಿ, ಯಾಕಂದ್ರೆ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ.
ಓಕೆ, ನೆಕ್ಸ್ಟ್ ಮ್ಯಾನೇಜ್ಗೆ ಹೋಗಿ, ಯಾಕಂದರೆ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ.
ನೀವು ಬೇಕಾದಂಗೆ ನೀವೇನ್ ಮಾಡ್ಬೋದು, ನಿಮ್ಮ ಫೋಟೋಸ್ಗಳನ್ನು ಹಾಕ್ಬೋದು.
ನೀವು ಬೇಕಾದಂಗೆ ನೀವೇನು ಮಾಡ್ಬೋದು, ನಿಮ್ಮ ಫೋಟೋಸ್ಗಳನ್ನು ಹಾಕ್ಬೋದು.
ಈಗ ಓಕೆ, ಏನ್ ತೊಂದರೆ ಇಲ್ಲ.
ಈಗ ಓಕೆ, ಏನು ತೊಂದರೆ ಇಲ್ಲ.
ಯಾವ್ದು ಬೇಕಾದ್ರೂ ನಿಮ್ಮ ಎಜುಕೇಶನ್ ರಿಲೇಟೆಡ್ ಇರುವಂತಹ ಫೋಟೋ ಹಾಕ್ಬೋದು, ಏನು ತೊಂದರೆ ಆಗೋದಿಲ್ಲ.
ಯಾವ್ದು ಬೇಕಾದರೂ ನಿಮ್ಮ ಎಜುಕೇಷನ್ಗೆ ರಿಲೇಟೆಡ್ ಇರುವಂತಹ ಫೋಟೋ ಹಾಕ್ಬೋದು, ಏನು ತೊಂದರೆ ಆಗೋದಿಲ್ಲ.
ನೋಡಿ, ಯಾವ್ದಾದ್ರು ನಿಮ್ಮ ಒಂದು ಫೋಟೋ ಕೂಡ ಹಾಕ್ಬೋದು, ನೋ ಪ್ರಾಬ್ಲಮ್, ಓಕೆನಾ?
ನೋಡಿ, ಯಾವುದಾದ್ರೂ ನಿಮ್ಮ ಒಂದು ಫೋಟೋ ಕೂಡ ಹಾಕ್ಬೋದು, ನೋ ಪ್ರಾಬ್ಲಮ್, ಓಕೆನಾ?
ಈ ರೀತಿಯಲ್ಲಿ ಹಾಕ್ಬೋದು. ನಿಮ್ದು ಎಜುಕೇಶನ್ ಸಂಬಂಧಪಟ್ಟ ಯಾವ್ದು ಬೇಕಾದ್ರೂ ಹಾಕ್ಬೋದು, ನೋ ಪ್ರಾಬ್ಲಮ್.
ಈ ರೀತಿಯಲ್ಲಿ ಹಾಕ್ಬೋದು. ನಿಮ್ದು ಎಜುಕೇಷನ್ ಸಂಬಂಧಪಟ್ಟಾಗ ಯಾವ್ದು ಬೇಕಾದರೂ ಹಾಕ್ಬೋದು, ನೋ ಪ್ರಾಬ್ಲಮ್.
ಬಟ್ ನೀವು ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ನೀವು ಕ್ರಿಯೇಟ್ ಮಾಡಿ ಆಮೇಲೆ ಹಾಕ್ತೀನಿ ಅಂದ್ರೆ ಓಕೆ, ನೋ ಪ್ರಾಬ್ಲಮ್.
ಬಟ್ ನೀವು ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ರೆ ಹಾಕೊಳ್ಳಿ, ಇಲ್ಲಾಂದರೆ ನೀವು ಕ್ರಿಯೇಟ್ ಮಾಡಿ ಆಮೇಲೆ ಹಾಕ್ತೀನಿ ಅಂದರೆ ಓಕೆ, ನೋ ಪ್ರಾಬ್ಲಮ್.
ಈ ರೀತಿಯಲ್ಲಿ ನಿಮಗೆ ಆಪ್ಷನ್ ಸಿಗುತ್ತೆ.
ಈ ರೀತಿಯಲ್ಲಿ ನಿಮಗೆ ಆಪ್ಷನ್ ಸಿಗುತ್ತೆ.
ಮತ್ತೆ ನೀವು ಪ್ರೊಫೈಲ್ ಕೂಡ ಹಾಕ್ಬೋದು, ಬೇಕಾದಂಗೆ ಹಾಕ್ಬೋದು.
ಮತ್ತು ನೀವು ಪ್ರೊಫೈಲ್ ಕೂಡ ಹಾಕ್ಬೋದು, ಬೇಕಾದಂಗೆ ಹಾಕ್ಬೋದು.
ಆಮೇಲೆ ನೆಕ್ಸ್ಟ್ ಹೊಡೀರಿ.
ಆಮೇಲೆ ನೆಕ್ಸ್ಟ್ ಹೊಡೀರಿ.
ಓಕೆ, ನೆಕ್ಸ್ಟ್ ಹೊಡ್ಕೊಂಡು ಆಮೇಲೆ ಇಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಇನ್ವೈಟ್ ಫ್ರೆಂಡ್ಸ್ ಅಂತ ಇದೆ.
ಓಕೆ, ನೆಕ್ಸ್ಟ್ ಹೊಡ್ಕೊಂಡು ಆಮೇಲೆ ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಇನ್ವೈಟ್ ಫ್ರೆಂಡ್ಸ್ ಅಂತ ಇದೆ.
ಇನ್ವೈಟ್ ಫ್ರೆಂಡ್ಸ್, ನೀವು ನಿಮ್ಮ ಫ್ರೆಂಡ್ಸ್ ಗಳಿಗೆ ಇನ್ವೈಟ್ ಮಾಡ್ಕೊಳ್ಬೋದು.
ಇನ್ವೈಟ್ ಫ್ರೆಂಡ್ಸ್, ನೀವು ನಿಮ್ಮ ಫ್ರೆಂಡ್ಸ್ಗಳಿಗೆ ಇನ್ವೈಟ್ ಮಾಡ್ಕೊಳ್ಬೋದು.
ಓಕೆ, ನೀವು ನೆಕ್ಸ್ಟ್ ಅಂತ ಹೊಡಿಬೋದು.
ಓಕೆ, ನೀವು ನೆಕ್ಸ್ಟ್ ಅಂತ ಹೊಡಿಬೋದು.
ಆಮೇಲೆ ನಿಮಗೆ page notification on your profile and marketing promotional emails and about your page ಇವೆಲ್ಲ ಕ್ಲಿಕ್ ಆಗಿರುತ್ತೆ.
ಆಮೇಲೆ ನಿಮಗೆ page notification on your profile and marketing promotional emails and about your page ಇವೆಲ್ಲ ಕ್ಲಿಕ್ ಆಗಿರುತ್ತೆ.
Stay informed about your page ಅಂದ್ರೆ ನೀವು ಯಾವ ಒಬ್ಬರಿಗೆ ಬೇರೆದವರಿಗೆ ಪೇಜ್ ಒಳಗೆ ನಿಮ್ಮ ಪೇಜ್ ಅನ್ನು ಇನ್ಫಾರ್ಮ್ ಮಾಡ್ಕೊಳ್ಬಹುದು.
Stay informed about your page ಅಂದರೆ ನೀವು ಯಾವ ಒಬ್ಬರಿಗೆ ಬೇರೆದವ್ರಿಗೆ ಪೇಜ್ ಒಳಗೆ ನಿಮ್ಮ ಪೇಜನ್ನು ಇನ್ಫಾರ್ಮ್ ಮಾಡ್ಕೊಳ್ಬೋದು.
ನೆಕ್ಸ್ಟ್ ಅಂತ ಹೊಡೀರಿ, ನೋ ಪ್ರಾಬ್ಲಮ್.
ನೆಕ್ಸ್ಟ್ ಅಂತ ಹೊಡೀರಿ, ನೋ ಪ್ರಾಬ್ಲಮ್.
ಇಲ್ಲಿ ನಿಮ್ಮ ಒಂದು RK teach ಅನ್ನೋದು ನಿಮ್ಮ ಒಂದು ಪೇಜ್ ಕ್ರಿಯೇಟ್ ಆಗಿರುತ್ತೆ.
ಇಲ್ಲಿ ನಿಮ್ಮ ಒಂದು RK teach ಅನ್ನೋದು ನಿಮ್ಮ ಒಂದು ಪೇಜ್ ಕ್ರಿಯೇಟ್ ಆಗಿರುತ್ತೆ.
ಇಲ್ಲಿ ಕ್ರಿಯೇಟ್ ಆದ್ಮೇಲೆ ಇಲ್ಲಿ ಬರುತ್ತೆ ಇನ್ಫಾರ್ಮೇಶನ್ ಅಬೌಟ್ you ಅಂತ ಇನ್ಫಾರ್ಮೇಶನ್ ಇರುತ್ತೆ.
ಇಲ್ಲಿ ಕ್ರಿಯೇಟ್ ಆದಮೇಲೆ ಇಲ್ಲಿ ಬರುತ್ತೆ ಇನ್ಫಾರ್ಮೇಷನ್ ಅಬೌಟ್ you ಅಂತ ಇನ್ಫಾರ್ಮೇಷನ್ ಇರುತ್ತೆ.
ಇಂಟ್ರೊಡ್ಯೂಸ್ your self ಅಂತ ಇರುತ್ತೆ.
ಇಂಟ್ರೊಡ್ಯೂಸ್ your self ಅಂತ ಇರುತ್ತೆ.
ಇಲ್ಲಿ ನೀವು ಬರಿಬೋದು ನಿಮ್ಮ ಬಗ್ಗೆ.
ಇಲ್ಲಿ ನೀವು ಬರಿಬೋದು ನಿಮ್ಮ ಬಗ್ಗೆ.
ಮತ್ತೆ ರೇಟಿಂಗ್ ರಿವ್ಯೂ ಇರುತ್ತೆ, ಅಡ್ರೆಸ್ ಇರುತ್ತೆ, ನಿಮ್ಮ ಅಡ್ರೆಸ್ ಅನ್ನು ಹಾಕ್ಬೋದು, ಸಿಟಿ ಹಾಕ್ಕೊಳ್ಬೋದು, ಅವರ್ಸ್, social media done ಅಂತ ಹೊಡೆದ್ಬಿಟ್ರೆ ಸಾಕು.
ಮತ್ತು ರೇಟಿಂಗ್ ರಿವ್ಯೂ ಇರುತ್ತೆ, ಅಡ್ರೆಸ್ ಇರುತ್ತೆ, ನಿಮ್ಮ ಅಡ್ರೆಸ್ಸನ್ನು ಹಾಕ್ಬೋದು, ಸಿಟಿ ಹಾಕ್ಕೊಳ್ಬೋದು, hours, social media done ಅಂತ ಹೊಡೆದ್ಬಿಟ್ರೆ ಸಾಕು.
ಸೋಷಿಯಲ್ ಮೀಡಿಯಾ, ಇಮೇಲ್ ಇಷ್ಟು ನಿಮ್ಮ ಈಗ ಏನಾಯ್ತು, ಟೀಚ್ RK ಅನ್ನೋದು, RK teach ಅನ್ನೋದು ನನ್ನ ಒಂದು ಪೇಜ್ ಕ್ರಿಯೇಟ್ ಆಯ್ತು.
ಸೋಷಿಯಲ್ ಮೀಡಿಯಾ, ಇಮೇಲ್ ಇಷ್ಟು. ನಿಮ್ಮ ಈಗ ಏನಾಯಿತು, teach RK ಅನ್ನೋದು, RK teach ಅನ್ನೋದು ನನ್ನ ಒಂದು ಪೇಜ್ ಕ್ರಿಯೇಟ್ ಆಯಿತು.
ಇವಾಗ ಪ್ರೊಫೆಷನಲ್ ಡ್ಯಾಶ್ ಬೋರ್ಡ್, ಯಾಕಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಲೇಬೇಕಾಗುತ್ತೆ.
ಇವಾಗ ಪ್ರೊಫೆಷ್ನಲ್ ಡ್ಯಾಶ್ಬೋರ್ಡ್, ಯಾಕಂದರೆ ಅದ್ರ ಮೇಲೆ ಕ್ಲಿಕ್ ಮಾಡಲೇಬೇಕಾಗುತ್ತೆ.
ಅಂಡ್ Start with challenges ಅಂತ ನೀವು ಕ್ಲಿಕ್ ಮಾಡ್ಬೇಕು.
and start with ಚಾಲೆಂಜಸ್ ಅಂತ ನೀವು ಕ್ಲಿಕ್ ಮಾಡಬೇಕು.
ಯಾಕಂದ್ರೆ ನಾವು ಹಾಕಿಕೊಳ್ಳುವಂತಹ ವಿಡಿಯೋಸ್ಗಳು ನಮ್ಮ ಫೇಸ್ಬುಕ್ ಪೇಜಲ್ಲಿ ಹೋಗ್ತದೆ.
ಯಾಕಂದರೆ ನಾವು ಹಾಕಿಕೊಳ್ಳುವಂತಹ ವಿಡಿಯೋಸ್ಗಳು ನಮ್ಮ ಫೇಸ್ಬುಕ್ ಪೇಜಲ್ಲಿ ಹೋಗ್ತದೆ.
ನಾವು ರೆಡಿ ಇದ್ದೇವೆ ನಮ್ಮ ಫೇಸ್ಬುಕ್ ಪೇಜ್ monetisation content ತೆಗೆದುಕೊಳ್ಳಿಕ್ಕೆ ಅಂತ ಇರೋದು ಅಪ್ಡೇಟ್ ಅಂತ ಹಾಕ್ಬೇಕು ನೀವು, ಓಕೆನಾ?
ನಾವು ರೆಡಿ ಇದ್ದೇವೆ ನಮ್ಮ Facebook page monetisation content ತೆಗೆದುಕೊಳ್ಳಿಕ್ಕೆ ಅಂತ ಇರೋದು ಅಪ್ಡೇಟ್ ಅಂತ ಹಾಕಬೇಕು ನೀವು, ಓಕೆನಾ?
ಇಷ್ಟ ಆದ್ಮೇಲೆ ನಿಮ್ಮ ಒಂದು ಫೇಸ್ಬುಕ್ ಪೇಜ್ ಸಂಪೂರ್ಣವಾಗಿ ಕ್ಲಿಯರ್ ಆಗಿ ಅಪ್ಡೇಟ್ ಆಗುತ್ತೆ.
ಇಷ್ಟ ಆದಮೇಲೆ ನಿಮ್ಮ ಒಂದು ಫೇಸ್ಬುಕ್ ಪೇಜ್ ಸಂಪೂರ್ಣವಾಗಿ ಕ್ಲಿಯರ್ ಆಗಿ ಅಪ್ಡೇಟ್ ಆಗುತ್ತೆ.
ನೀವು ಇನ್ಮೇಲೆ ಏನ್ ಮಾಡ್ಬೋದು, ಆರಾಮಾಗಿ ನೀವು ಹಾಕ್ಬೋದು.
ನೀವು ಇನ್ಮೇಲೆ ಏನು ಮಾಡ್ಬೋದು, ಆರಾಮಾಗಿ ನೀವು ವಿಡಿಯೋಸ್ಗಳನ್ನು ಹಾಕ್ಬೋದು.
ಯಾಕಂದ್ರೆ ನೀವು ಯಾವ ಒಂದು ಕ್ಯಾಟಗರಿಯನ್ನು ಚೂಸ್ ಮಾಡಿರ್ತೀರ ಅದೇ ಕ್ಯಾಟಗರಿಗೆ ಸಂಬಂಧಪಡುವಂತಹ ನೀವು ವಿಡಿಯೋಸ್ಗಳು, ರೀಲ್ಸ್ಗಳನ್ನು ಹಾಕುವಂಥದ್ದು.
ಯಾಕಂದ್ರೆ ನೀವು ಯಾವ ಒಂದು ಕ್ಯಾಟಗರಿಯನ್ನು ಚೂಸ್ ಮಾಡಿರ್ತೀರ ಅದೇ ಕ್ಯಾಟಗರಿಗೆ ಸಂಬಂಧಪಡುವಂತಹ ನೀವು ವಿಡಿಯೋಸ್ಗಳು, ರೀಲ್ಸ್ಗಳನ್ನು ಹಾಕುವಂಥದ್ದು.
ಡೈಲಿ ಅಪ್ಡೇಟ್ ಇರಬೇಕು. ನಿಮ್ಮ ಪೇಜ್ ಬೇಗ ನಿಮ್ಗೆ ಏನಾಗುತ್ತೆ, ಈಸಿಯಾಗಿ ಏನಾಗುತ್ತೆ, ಯೂಸ್ ಆಗುತ್ತೆ.
ಡೈಲಿ ಅಪ್ಡೇಟ್ ಇರಬೇಕು. ನಿಮ್ಮ ಪೇಜ್ ಬೇಗ ನಿಮ್ಗೆ ಏನಾಗುತ್ತೆ, ಈಸಿಯಾಗಿ ಏನಾಗುತ್ತೆ, ಯೂಸ್ ಆಗುತ್ತೆ.
ಓಕೆ, ನೆಕ್ಸ್ಟ್ ಹಾಗಾದ್ರೆ ಯಾವ ರೀತಿ ನಾವು ಏನ್ ಮಾಡಬೇಕು, ಯಾವ ರೀತಿ
ಓಕೆ, ನೆಕ್ಸ್ಟ್ ಹಾಗಾದರೆ ಯಾವ ರೀತಿ ನಾವು ಏನು ಮಾಡಬೇಕು, ಯಾವ ರೀತಿ
ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಬೇಕು, ಇದರಲ್ಲಿ ಅಪ್ಲೋಡ್ ಮಾಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್.
ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಬೇಕು, ಇದರಲ್ಲಿ ಅಪ್ಲೋಡ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟು.
ನೀವು ನಿಮ್ ಸಿಂಪಲ್ ಆಗಿ ಏನಪ್ಪಾ ಅಂದ್ರೆ Facebook ಹೇಗೆ YouTube the ವಿಡಿಯೋಸ್ಗಳನ್ನು YT ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ನೋಡಿ, ಅದೇ ರೀತಿ Facebook ಪೇಜ್ ಅಲ್ಲಿ ಇರುವಂತಹ ವಿಡಿಯೋಸ್ಗಳನ್ನು ಯಾವ್ದ್ರ ಮುಖಾಂತರ ಮಾಡಬೇಕು ನೇರವಾಗಿ ನಿಮ್ಮ ಪ್ಲೇ ಸ್ಟೋರ್ಗೆ ಹೋಗಿ ಪ್ಲೇ ಸ್ಟೋರ್ದಲ್ಲಿ
ನೀವು ನಿಮ್ಮ ಸಿಂಪಲ್ ಆಗಿ ಏನಪ್ಪ ಅಂದರೆ Facebook ಹೇಗೆ ಯೂಟ್ಯೂಬ್ದ ವಿಡಿಯೋಸ್ಗಳನ್ನು YT ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ನೋಡಿ, ಅದೇ ರೀತಿ Facebook ಪೇಜಲ್ಲಿ ಇರುವಂಥ ವಿಡಿಯೋಸ್ಗಳನ್ನು ಯಾವುದ್ರ ಮುಖಾಂತರ ಮಾಡಬೇಕು ಅಂದರೆ ನೇರವಾಗಿ ನಿಮ್ಮ ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರ್ದಲ್ಲಿ
ನಿಮ್ಮ ಪ್ಲೇ ಸ್ಟೋರ್ ಓಪನ್ ಮಾಡಿ, ನಿಮ್ಮ ಮೊಬೈಲಲ್ಲಿ ಇರುವಂತಹ ಪ್ಲೇ ಸ್ಟೋರ್ ಅನ್ನು ಓಪನ್ ಮಾಡಿದ ನಂತರ ಅಲ್ಲಿ FB creator video upload videos ಅಂತ ಸಿಗುತ್ತೆ.
ನಿಮ್ಮ ಪ್ಲೇಸ್ಟೋರ್ ಓಪನ್ ಮಾಡಿ, ನಿಮ್ಮ ಮೊಬೈಲಲ್ಲಿರುವಂತಹ ಪ್ಲೇಸ್ಟೋರನ್ನು ಓಪನ್ ಮಾಡಿದ ನಂತರ ಅಲ್ಲಿ FB creator video upload videos ಅಂತ ಸಿಗುತ್ತೆ ಒಂದು.
ಒಂದು ಪ್ಲೇ ಸ್ಟೋರ್ ಓಪನ್ ಮಾಡಿದ ನಂತರ ಇಲ್ಲಿ ನೋಡಿ, ಸರ್ಚ್ ಮಾಡಿ Facebook
ಪ್ಲೇಸ್ಟೋರ್ ಓಪನ್ ಮಾಡಿದ ನಂತರ ಇಲ್ಲಿ ನೋಡಿ, ಸರ್ಚ್ ಮಾಡಿ Facebook
FB ಅಂತ ಹೊಡೆದ್ಬಿಟ್ರೆ, FB ಅಂತ ಹೊಡೆದ್ಬಿಟ್ರೆ ಸಾಕು ಬಂದ್ಬಿಡ್ತದೆ.
FB ಅಂತ ಹೊಡೆದ್ಬಿಟ್ರೆ, FB ಅಂತ ಹೊಡೆದ್ಬಿಟ್ರೆ ಸಾಕು, ಬಂದ್ಬಿಡ್ತದೆ.
FB
FB
video downloader ಅಂತ ಬರುತ್ತೆ.
video downloader ಅಂತ ಬರುತ್ತೆ.
ಇಲ್ಲಿ ಆಲ್ಮೋಸ್ಟ್ ಬರ್ತದೆ video downloader for Facebook and
ಇಲ್ಲಿ ಆಲ್ಮೋಸ್ಟ್ ಬರ್ತದೆ video downloader for Facebook and
ಬರುತ್ತೆ. ಯಾವ್ದು ಬೇಕಾದ್ರೂ ಇಲ್ಲಿ ನೀವು ಏನ್ ಮಾಡ್ಬೋದು, ಡೌನ್ಲೋಡ್ ಮಾಡ್ಕೋಬಹುದು.
ಬರುತ್ತೆ. ಯಾವ್ದು ಬೇಕಾದ್ರೆ ಇಲ್ಲಿ ನೀವೇನು ಮಾಡ್ಬೋದು, ಡೌನ್ಲೋಡ್ ಮಾಡ್ಕೊಳ್ಬೋದು.
ವಿಡಿಯೋ ಡೌನ್ಲೋಡ್ ಆ್ಯಪ್ ಅಂತ ಬರುತ್ತೆ, Facebook video downloader ಅಂತ ಬರುತ್ತೆ.
ವಿಡಿಯೋ ಡೌನ್ಲೋಡ್ ಆ್ಯಪ್ ಅಂತ ಬರುತ್ತೆ, Facebook video downloader ಅಂತ ಬರುತ್ತೆ.
ಯಾವ್ದು ಬೇಕಾದ್ರೂ ನೀವೇನ್ ಮಾಡ್ಬೋದು, ಇನ್ಸ್ಟಾಲ್ ಮಾಡ್ಕೊಂಡು ಆ ಒಂದು ಆ್ಯಪ್ ಮುಖಾಂತರ ಏನ್ ಮಾಡ್ಬೋದು, ನೀವು ಈಸಿಯಾಗಿ Facebook ಪೇಜಲ್ಲಿ ನೀವು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ಬೋದು.
ಯಾವ್ದು ಬೇಕಾದ್ರೆ ನೀವೇನು ಮಾಡ್ಬೋದು, ಇನ್ಸ್ಟಾಲ್ ಮಾಡ್ಕೊಂಡು ಆ ಒಂದು ಆ್ಯಪ್ ಮುಖಾಂತರ ಏನು ಮಾಡ್ಬೋದು, ನೀವು ಈಸಿಯಾಗಿ ಫೇಸ್ಬುಕ್ ಪೇಜಲ್ಲಿ ನೀವು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ಬೋದು.
ಓಕೆ, ಇಷ್ಟು ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಿಮಗೆ ಮುಂದಿನ ವಿಡಿಯೋ ಅಂದ್ರೆ ನೀವು Facebook ಪೇಜಲ್ಲಿ ಯಾವ ಯಾವ ಸೆಟ್ಟಿಂಗ್ಸ್ಗಳನ್ನು ಮಾಡಬೇಕು.
ಓಕೆ, ಇಷ್ಟು ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಿಮಗೆ ಮುಂದಿನ ವಿಡಿಯೋ ಅಂದರೆ ನೀವು Facebook ಪೇಜಲ್ಲಿ ಯಾವ ಯಾವ ಸೆಟ್ಟಿಂಗ್ಸ್ಗಳ